ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Shree Adishakti Agri ಇನ್ಫಾರ್ಮೇಷನ್ಗೆ ಸ್ವಾಗತ. ಸೊ ಯಾರೆಲ್ಲ ಮೊದಲನೇದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲರಿಗೂ ಕೇಳ್ಕೊಳ್ಳೋದೇನಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂತಂದರೆ ಇದೇ ಥರದಾದಂಥ ಕೃಷಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾವು ನಿಮಗೆ ಸದಾ ಕೊಡ್ತಾ ಇರ್ತೇವೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಧನ್ಯವಾದಗಳು. ಇವತ್ತು ಯಾವ ಒಂದು ವಿಷಯದ ಬಗ್ಗೆ ಬಂದಿದ್ದೀನಿ ಅಂತಂದರೆ, ಸೊ ನಮ್ಮ ರೈತರು ನಿಮ್ಗೆ ಗೊತ್ತಿರೋ ಹಾಗೇ ತುಂಬ ಮೃದು ಮನಸ್ಸಿನವರು, ತಾಯಿ ಹೃದಯದವರು ಅಂತ ಗೊತ್ತಿರೋ ಮಾತೆ. ಸೊ ಅದನ್ನು ಮತ್ತೆ ಪ್ರೂವ್ ಮಾಡಿದ್ದಾರೆ ನಮ್ಮ ಕರ್ನಾಟಕದ ಒಬ್ಬ ರೈತರು. ಕರ್ನಾಟಕದ ಬಾಗಲಕೋಟೆ ಡಿಸ್ಟಿಕ್ ಗುಳೇದಗುಡ್ಡ ಅಂತ ಒಂದು ಗ್ರಾಮದೊಳಗೆ ಒಬ್ಬರು ರೈತರು ಏನು ಮಾಡಿಬಿಟ್ಟಾರಂತಂದ್ರೆ, ಈಗಿನ ಟೈಮ್ನಾಗ ಹೆಂಗಾಗೈತೆ ಅಂತಂದ್ರೆ, ಮನ್ಯಾಗ ನನ್ನ ಬಿಸಿಲಿನ ಟೈಮ್ನಾಗ ಸ್ವಲ್ಪ ಫ್ಯಾನ್ ಹಚ್ಚಪ್ಪ ಅಂತಂದ್ರೆ ಕೆಟ್ಟು ಹೋದ್ರೆ ಫ್ಯಾನ ರಿಪೇರಿ ಮಾಡಿಸ್ಕೊಂಬರ್ಲಾರ್ದಂಥ ಮಂದಿ ಐತಿ ಈಗಿನ ಟೈಮ್ನಾಗ. ಅಂಥದ್ರಾಗ ನಮ್ದು ರೈತರು ಎಷ್ಟು ನಮೂನಿ ಒಂದು ತಾಯಿ ಹೃದಯದವ್ರು ಅದಾರ ಅಂತಂದ್ರೆ, ತಮಗಿಲ್ಲದ ತಮಗೈತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಆ ಪ್ರಾಣಿಗಳಿಗೆ ಏನೂ ಆಗಬಾರ್ದು ಅನ್ನೋ ಒಂದು ಎಷ್ಟು ಕಾಳಜಿ ಅದು ಇವತ್ತಿನ ಒಂದು ವೀಡಿಯೋನಾಗ ನಾನು ನಿಮ್ಗೆ ಹೇಳ್ತೀನಿ. ಸೊ ವೀಡಿಯೋನ ಕಂಪ್ಲೀಟಾಗಿ ನೋಡಿರಿ, ನಾ ಅದನ್ನು ಏನೇನೈತಿ ಇನ್ಫಾರ್ಮೇಷನ್ ಕರೆಕ್ಟಾಗಿ ನಿಮ್ಗೆ ಹೇಳ್ತೀನಿ. ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ, ಸಪೋರ್ಟ್ ಮಾಡಿರಿ ಆದಷ್ಟು. ಯಾಕಂದ್ರೆ ಆದಷ್ಟು ಸಣ್ಣ ಸಣ್ಣ ತುಣುಕುಗಳು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಬರ್ರಿ ಹೇಳ್ತೀನಂತ. ಗುಳೇದಗುಡ್ಡ ಬಾಗಲಕೋಟೆ ಡಿಸ್ಟಿಕ್. ಗುಳೇದಗುಡ್ಡ ಪಟ್ಟಣದ ಹೊರತುಪಡಿಸಿ ದರೆ ತಾಲೂಕಿನಲ್ಲಿ ಮೂವತ್ತೆಂಟು ಗ್ರಾಮಗಳಿದ್ದು, ಇಲ್ಲಿ ಕೆರೆ, ಬಾವಿ, ಹಳ್ಳ, ಕೊಳ್ಳಗಳು ಸಂಪೂರ್ಣವಾಗಿ ಬತ್ತಿವೆ. ಸೊ ಕಂಪ್ಲೀಟಾಗಿ ಎಲ್ಲ ಬತ್ತಿ ಹೋಗ್ಯಾವಂತ. ಸೊ ಪ್ರಾಣಿ ಪಕ್ಷಿಗಳಿಗೆ ಹಚ್ಚಿದ ಹೆಚ್ಚಿದ ಬಿಸಿಲಿನಿಂದ ಸಂಕಷ್ಟವಾಗಿದೆ. ತಾಲೂಕಿನ Kotnalli, Sabbala, Hunasi, Nagarala, S P Hunapura, Hulikere, S P ಮುಂತಾದ ಗ್ರಾಮಗಳಲ್ಲಿ ಕುರಿಗಾಹಿಗಳು ಕುರಿ ಮೇಯಿಸುವ ವೇಳೆ ಬದಲಿಸಿಕೊಂಡಿದ್ದಾರೆ. ಸೊ ಅವರು ಕುರಿ ಮೇಯಿಸೋ ಟೈಮನ್ನು ಬದಲಿಸ್ಕೊಂಡ್ಬಿಟ್ಟಾರೆ. ಯಾಕಂತಂದ್ರೆ ಬಿಸಿಲು ಯಾ ನಮೂನಿ ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದು ಲೆವೆಲ್ಲಿಗೆ ಹೊಂಟೈತಿ ಬಿಸಿಲು. ಹಾಗಾಗಿ ಬೆಳಗ್ಗೆ ಎಂಟರಿಂದ ಹನ್ನೊಂದು ಗಂಟೆ, ಸಂಜೆ ನಾಲ್ಕರಿಂದ ಆರು ಗಂಟೆ ಮಾತ್ರ ಕುರಿ ಮೇಕೆ ಮೇಯಿಸುತ್ತಾರೆ. ಮಧ್ಯಾಹ್ನ ಮರಗಳ ನೆರಳಿಗೆ ಆಶ್ರಯ ಪಡೆಯುತ್ತಿದ್ದಾರೆ. ಸೊ ಬಿಸಿಲಿನ ಧಗೆಯಿಂದ ಕುರಿ ಟಗರುಗಳು ಮೃತಪಟ್ಟಿವೆ. ಸೊ ಎಷ್ಟೋ ಆಲ್ರೆಡಿ ಈಗಲೇ ಆ ಡಿಸ್ಟಿಕ್ನಾಗ ಭಾಳ ಕುರಿ ಮತ್ತು ಟಗರುಗಳು ಸತ್ತಾವ. ಯಾಕಂದ್ರೆ ಬಾಗಲಕೋಟೆ ಅಂದ್ರೆ ಆಲ್ಮೋಸ್ಟ್ ಉತ್ತರ ಕರ್ನಾ ನಮ್ಮ ಉತ್ತರ ಕರ್ನಾಟಕ ಡಿಸ್ಟಿಕ್ ಅದ. ಉತ್ತರ ಕರ್ನಾಟಕದಾಗ ಕೇಳ್ಬೇಕೇನ್ರಿ, ಬಿಸಿಲು ಸಾಕಾಗಿ ಹೋಗೈತಿ ಬಿಸಿಲಿನ ಸಂಬಂಧ. ಸೊ ಅವು ಪಾಪ ಪ್ರಾಣಿಗಳು ತಡ್ಕೊಳಕತ್ತಿಲ್ಲ. ಹಂಗಾಗಿ ಆ ಪ್ರತ್ಯೇಕ ಅವಕ್ಕೆ ಬಿಸಿಲಿನ ಬೇಗೆ ತಡೆದುಕೊಳ್ಳಲಾರ್ದ ಶೆಡ್ ಒಳಗೆ ಮನೆಯಲ್ಲಿನ ಪ್ರತ್ಯೇಕ ಕೊಠಡಿ ಮಾಡಿ ಅಲ್ಲಿ ಟಗರುಗಳಿಗೆ ಫ್ಯಾನ್ ಹಚ್ಚಲಾಗಿದೆ. ಸೊ ಒಬ್ಬ ರೈತರು ಏನು ಮಾಡಿಬಿಟ್ರೆ, ಪ್ರತ್ಯೇಕವಾಗಿ ನನ್ನ ಒಂದು ಕೊಠಡಿ ಮಾಡಿಬಿಟ್ರೆ, ಅವಕ್ಕೆ ಕೊಠಡಿ ಮಾಡಿ ಅವಕ್ಕೆ ಫ್ಯಾನ್ ಹಚ್ಚಾರ, ಅವು ಬಿಸಿಲಿಗೆ ಸೆಕೆ ಆಗಬಾರ್ದು ಅವಕ್ಕೆ ಅಂಥೇಳಿ. ಸಬ್ಬಲ ಹುಣಸೆಯ ಕುರಿಗಾರ. ಸೊ ಸಬ್ಬಲ ಗ್ರಾಮದ ಒಂದು ಹುಣಸೆ, ಸಬ್ಬಲ ಹುಣಸೆ ಅನ್ನೋ ಒಂದು ಗ್ರಾಮದ ಕುರಿಗಾರ ಮಲ್ಲಪ್ಪ ನಡಶೇಸಿ ಹೇಳಿದರು, ಅವರೇ ಅವ್ರದ್ದಿದೆ. ಸೊ ಬಿಸಿಲಿನ ತಾಪಮಾನಕ್ಕೆ ಸಾಮೂಹಿಕ ದನ ಮೇಯಿಸುವುದನ್ನು ಹಳ್ಳಿಗಳಲ್ಲಿ ನಿಲ್ಲಿಸಿದ್ದಾರೆ. ದನದ ಮಾಲೀಕರು ಮನೆಯಲ್ಲಿಯೇ ಮೇವು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಬೇಸಿಗೆಯಲ್ಲಿ ಜಾನುವಾರುಗಳಿಗೆ ಉತ್ತಮ ನೀರನ್ನು ಕೊಡಿ ಕುಡಿಸಬೇಕು. ದನಕರುಗಳು ಮತ್ತು ಕುರಿಗಳಿಗೆ ಗ್ರಾಮದಲ್ಲಿ ನೀರಿನ ತೊಟ್ಟಿ ನಿರ್ಮಿಸಲಾಗುತ್ತಿದೆ. ಹೀಗಾಗಿ ಪಶುಗಳಿಗೆ ಸದ್ಯ ಯಾವುದೇ ರೋಗಗಳು ಕಂಡುಬಂದಿಲ್ಲ ಎಂದು ಪಶುವೈದ್ಯಾಧಿಕಾರಿ ಡಾಕ್ಟರ್ ಸುರೇಶ್ ಜಾಧವ್ ಅವರು ಹೇಳಿದ್ದಾರೆ. ಅಂದ್ರೆ ನೋಡ್ರಿ ಇಲ್ಲಿ ನೀವು ಹೆಂಗಿರ್ಬೇಕು, ಅದಕ್ಕಾದಂತಹ ಒಂದು ಪ್ರತ್ಯೇಕವಾದಂತಹ ಕೊಠಡಿ ಕೊಠಡಿಯನ್ನು ಕೊಟ್ಟು ಫ್ಯಾನ್ ಕೊಟ್ಟು ಇಷ್ಟೆಲ್ಲ ಕಾಳಜಿ ತೋರಿಸ್ತಾರಲ್ಲ, ಸೊ ಇದು ಆಗೋದು ನಮ್ಮ ರೈತರ ಕೈಯಾಗ ಅಷ್ಟೇ. ಯಾಕಂದ್ರೆ ಈಗ ಮನುಷ್ಯರ್ಗನ ಮನುಷ್ಯತ್ವ ಇಲ್ದಂಗೆ ಮಾಡೋ ಟೈಮ್ನಾಗ ಆ ಮೂಕವಾದಂಥ ಪ್ರಾಣಿಗಳು ನಮ್ಮ ಸಂಬಂಧ ಇರ್ತಾವೆ, ಅವು ನಮಗೆ ಏನೋ ಒಂದು ಕೊಡ್ತಾವೆ ರಿಟರ್ನ್ ಅಂತಂದ್ರೆ ಅವಕ್ಕೆ ನಾವು ಏನಾರ ಮಾಡ್ಬೇಕಲ್ಲ. ಸೊ ಇದು ಬೇಕಾಗಿರ್ತದ್ದು. ಇದು ನಮ್ಮ ಕರ್ನಾಟಕದೊಳಗೆ ಕಂಡು ಬಂದಿದ್ದು ಒಂದು ಖುಷಿ ಪಡುವಂಥ ವಿಚಾರ. ಅದರೊಳಗೂ ನಮ್ದು ಉತ್ತರ ಕರ್ನಾಟಕದೊಳಗೆ ನಮ್ಮ ರೈತರು ತಾವು ಬಿಸಿಲೊಳಗೆ ನೆಂದ್ರೂ ಆ ಪ್ರಾಣಿಗಳು ಆರಾಮ ಒಂದು ಫ್ಯಾನ್ ಹಚ್ಚಿ ಒಂದು ರೂಮ್ ಒಳಗೆ ಇರಲಿ ಅನ್ನುವಂಥ ಒಂದು ಆಸೆ ಪಡ್ತಾರಲ್ಲ. ಸೊ ಇದಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಇವತ್ತು ಇದು ಈ ನ್ಯೂಸ್ ಪೇಪರ್ನಾಗ ಈ ಒಂದು ವಿಷಯ ಕಂಡು ಬಂದಿತ್ತು, ಅದಕ್ಕೆ ಇದನ್ನು ನಿಮ್ಮ ಕಡೆ ಹಂಚ್ಕೋಬೇಕಂಥೇಳಿ ಬಂದೆ. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು, ಚಲೋ ಅನ್ನಿಸ್ತು ಅಥವಾ ಇದ್ರ ಬಗ್ಗೆ ನಿಮಗೆ ಅನಿಸಿಕೆ ಏನಾರ ಅನಿಸಿದರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಸೊ ಹಿಂಗೆ ಮತ್ತೇನಾರ ಒಂದು ಕೃಷಿಗೆ ಸಂಬಂಧಪಟ್ಟಂಗೆ ಮಾಹಿತಿ ಇತ್ತಂದರೆ ನಿಮ್ಮ ಮುಂದೆ ಹಂಚ್ಕೋತೀನಿ. ಸೊ ಎಲ್ರಿಗೂ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.